ಇಂದು ಜಮಖಂಡಿ ನಗರದ ಅರ್ಬನ್ ಕೋಆಪ್ ಬ್ಯಾಂಕ್ ಲಿ ಜಮಖಂಡಿಯವರಿಂದ ಬಾಗಲಕೋಟೆಯಲ್ಲಿ ನೂತನ ಹದಿನಾಲ್ಕನೇ ಶಾಖೆ ಉದ್ಘಾಟನಾ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಗೆ B V S complex, Punjab National Bank ಹತ್ತಿರ, ವಿದ್ಯಾಗಿರಿಯ ಬಾಗಲಕೋಟೆಯಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಪೂಜ್ಯರು, ಗಣ್ಯರು ಆಗಮಿಸಲಿದ್ದಾರೆ. ಕಾರಣ ಸುತ್ತಮುತ್ತಲಿನ ಜನತೆ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ಜಮಖಂಡಿಯಲ್ಲಿ ಅರ್ಬನ್ ಬ್ಯಾಂಕಿನ ಆಡಳಿತ ಮಂಡಳಿ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿದರು. ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರು, ನಿರ್ದೇಶಕರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾ ವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.
Jamakhandi urban cooperative bank ಇದು ಇದಕ್ಕೊಂದು ತನ್ನದೇ ಆದ ಇತಿಹಾಸ ಇದೆ. ಜಮಖಂಡಿ ಸಂಸ್ಥಾನ ಕಾಲದಲ್ಲಿ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳಿ ನೋಂದಾಯಿತದ ಬ್ಯಾಂಕ. ಅವತ್ತೇನು ಹುಟ್ಟುವೊಳಗೆ ಏನಾದರೂ ಘನತೆ ಅಥವಾ ಒಂದು ಪ್ರತಿಷ್ಠೆ ಇತ್ತು, ಅದನ್ನು ಇಲ್ಲಿವರೆಗೆ ಕಾಯ್ಕೊಂಡು ಬಂದಿದೆ. ಇವತ್ತಿನ ವಿಶೇಷವಾಗಿ ಈ ನಮ್ಮ ಬೋರ್ಡ್ ಹೆಂಗೈತಪ್ಪ ಅಂದ್ರೆ, ಹಳಬೇರು ಹೊಸ ಚಿಗುರು ಅನ್ನುವಂಗ ಹಿರಿಯರ ಮಾರ್ಗದರ್ಶನದಲ್ಲಿ ಹಿರಿಯರಿಗೆ ಅಧಿಕಾರ ಕೊಟ್ಟರು. ಅಧ್ಯಕ್ಷರು, ಉಪಾಧ್ಯಕ್ಷರು ಇಬ್ಬರು ಇವು ತರುಣರದ. ಆ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ಬ್ಯಾಂಕ್ ಅತ್ಯುತ್ತಮವಾಗಿ, ಯಾಕಂದ್ರೆ ಸಾಕಷ್ಟು ಇವತ್ತು ನಾವಾತು, ಫಕೀರ್ ಸಾಬ್ ಬಾಬಣ್ಣರಾವ್ತು, ಸಂಜೀವ್ ಅವರು, ಮಾಳಿಯವರು ಎಲ್ಲರೂ ನಾವು ಸಾಕಷ್ಟು ಇಪ್ಪತ್ತು ಮೂವತ್ತು ವರ್ಷ ಇದ್ದಾಗಲೂ ನಡುವಂದು ಕಾಲದಾಗ ನಮ್ಗೆ ಬ್ರಾಂಚ್ಗಳು ಮಾಡಬೇಕಾದ್ರೆ ಅವತ್ತು ನಾವು ಒಕ್ಕಲ್ತನ ಹಿತ್ತೊಳಿ ಮ್ಯಾಗ ಹೆಚ್ಚಾಗಿ ಅವಲಂಬಿತ ಆಗಿದ್ವಿ. ಜಮಖಂಡಿ ಅರ್ಬನ್ ಬ್ಯಾಂಕ ವ್ಯಾಪಾರದ ಅಂದ್ರೆ ಮಾರ್ಕೆಟ್ ಯಾರ್ಡ್ನಾಗ ಇವತ್ತು ಬಿಸ್ನೆಸ್ ಕಮ್ಮಿ ಆದಮೇಲೆ ನಮ್ಮ ಬ್ಯಾಂಕ ಬೇರೆ ನಾವು ಫೈನಾನ್ಸ್ ಮಾಡ್ಬೇಕಾದ್ರೆ ರೈತರಿಗೆ ಮಾಡುವಂಥ ಪರಿಸ್ಥಿತಿ ಇತ್ತು. ಈಗ ಫ್ಯಾಕ್ಟ್ರಿಗಳು ಬಂದಮೇಲೆ ರೈತರದು ವ್ಯವಹಾರ ಕಮ್ಮಿ ಆಗಿ, ಅದ್ರ ಜೊತೆಗೆ ಇದು ನಮ್ಮ ಪಿ ಕೆ ಪಿ ಎಸ್ board ರೈತರಿಗೆ ಜೀರೋ ಪರ್ಸೆಂಟು, ತ್ರೀ ಪರ್ಸೆಂಟು ಅಂದರೆ ಬೆಳೆಸಾಲ ಜೀರೋ ಪರ್ಸೆಂಟ್ ಅದಾವೆ ಮೂರು ಮೂರು ಲಕ್ಷ ತನಕ. ಮತ್ತು ಇವೇನು ಮಾಧ್ಯಮ ಮಾಧ್ಯಮಿಕ ಬ್ಯಾ ಅದಾವಲ್ಲ, ಪೈಪ್ಲೈನ್ ಆಯಿತು, ಟ್ಯಾಕ್ಟರ್ ಆಯ್ತು, ಅದಕ್ಕೆ ತ್ರೀ ಪರ್ಸೆಂಟ್ ಅದಾವೆ ಹತ್ತು ಲಕ್ಷ ತನಕ. ಅವೆಲ್ಲ ಆದ್ಮ್ಯಾಗ ರೈತರು ಸಹಿತ ಇವತ್ತು ನಮ್ಮ ಬ್ಯಾಂಕಿಗೆ ಎಷ್ಟು ಕಸ್ಟಮರ್ ಕಮ್ಮಿ. ಇದು ಕಮರ್ಷಿಯಲ್ ಬ್ಯಾಂಕ್ ಇದು ಮೊದಲಿಂದ. ಆದ್ರೆ ಈಗ ಬ್ಯಾಂಕ ಆ ಎಲ್ಲ ಕಷ್ಟದ ಕಾಲಗಳನ್ನು ದಾಟಿ ನಾವು ಯಾವ ಬ್ರ್ಯಾಂಚ್ ಮಾಡಬೇಕು ಬ್ರ್ಯಾಂಚ್ ಮಾಡಬೇಕಾದ್ರೆ ಆಗಿದ್ದಿಲ್ಲ. ಏನೊಂದು ನಾಲ್ಕಾರು ಇದ್ದು ಅಷ್ಟೇ ಇದ್ದು. ಈಗ ಎರಡು ವರ್ಷ ಮೂರು ನಾಲ್ಕೈದು ವರ್ಷನಾಗ ಭಾಳ ಒಂದು ಪ್ರಗತಿ ಸ್ಪೀಡ್ದಾಗ ಮುಂದುವರೆದೈತಿ. ಯಾಕಂದ್ರೆ ಇವಾಗ ಹತ್ತು ಹದಿನ ಹದಿನೈದು ಹದಿನಾರು ಬ್ರ್ಯಾಂಚ್ಗಳು ಆಗುವಂಥ ಈ ಬ್ಯಾಂಕ ಹೊಸ ಕಟ್ಟಡ ಹೊಂದೈತಿ. ಅಷ್ಟೇ ಅಲ್ಲ, ಇಡೀ ಈ ರಾಷ್ಟ್ರೀಕೃತ ಬ್ಯಾಂಕ್ನಾಗ ಏನೇನು ಸೌಲಭ್ಯಗಳದಾವ, ಎಲ್ಲ ಹೊಸ ಸೌಲಭ್ಯಗಳನ್ನ ಒಳಗೊಂಡೈತಿ. ಅದೇ ರೀತಿ ಸ್ಟಾಫ್ನು ಅಷ್ಟೇ ಕಾಳಜಿಯಿಂದ ಸರ್ಕಾರದ ಕೆಲಸ ಮಾಡ್ಲಾಕ್ತಾರೆ. ಇದು ಸರ್ಕಾರ ತೊಳೆದ ಮ್ಯಾಗಿದ್ದಂಥ ಬ್ಯಾಂಕ, ತಾನು ಎಲ್ಲರಿಗೂ ಎಲ್ಲರೂ ತನಗಾಗಿ ಅನ್ನುವಂಥ ಬ್ಯಾಂಕ. ಇವತ್ತು ಕೆಲವು ಮಂದಿಗೆ ಗೊತ್ತಾಗ್ತದೆ, ಇವತ್ತು ನಾವು ಡಿಪಾಸಿಟ್ ಆಕರ್ಷಣೆ ಮಾಡ್ಬೇಕಾದ್ರೆ ಭಾಳ ಕಾಂಪಿಟೇಷನ್ ಅದ. ನಿಮಗೂ ಗೊತ್ತಿರ್ಬೋದು, ಕೆಲವೊಂದು ಸೌಹಾರ್ದಗಳು ಅದಾವ. ದೊಡ್ಡ ಸಂಸ್ಥೆದವ್ರು ಅವ್ರವ್ರ ಸೌ ಸೌಹಾರ್ದಗಳು ಮಾಡ್ಕೊಂಡಾರ. ಅವರು ಶುಗರ್ ಫ್ಯಾಕ್ಟ್ರಿ ಇದ್ದವರು ಶುಗರ್ ಫ್ಯಾಕ್ಟ್ರಿ ತಮ್ಮ ಫಂಡ್ ಬಳಸ್ತಾರೆ, ಮತ್ತು ಶಿಕ್ಷಣ ಸಂಸ್ಥೆ ಇದ್ದವರು ಶಿಕ್ಷಣ ಸಂಸ್ಥೆ ಬಳಸ್ತಾರೆ. ಅವ್ರಿಗೆ ಅವ್ರಿಗೆ ಯಾವ ರಿಸರ್ವ್ ಬ್ಯಾಂಕ್ದೂ ಕಟ್ಟಡ ಇಲ್ಲ, ಸಹಕಾರಿ ಇಲಾಖೆದು ಕಟ್ಟಡ ಇಲ್ಲ. ನಾವು ರಿಸರ್ವ್ ಬ್ಯಾಂಕಿನ ಅಂಡರ್ದಾಗ ಮಾಡೋದ್ರಿಂದ ನ್ಯಾಷನಲೈಸ್ ಬ್ಯಾಂಕಿಗೆ ಏನು ರೂಲ್ಸ್ ಎಲ್ಲ ಆಗ್ತಾವೆ, ಆ ರೂಲ್ಸ್ ನಮ್ಗೆ ಅನ್ವಯ ಆಗ್ತಾವೆ. ಆದರೆ ಸೌಹಾರ್ದಗಳಿಗೆ ಅದಿಲ್ಲ. ಅವರು ಡಿಪಾಸಿಟ್ ಮ್ಯಾಗ ಬಡ್ಡಿ ಹೆಚ್ಚು ಕೊಡ್ಲಾಕು ಸ್ವತಂತ್ರ ಇದ್ದಾರೆ, ಮತ್ತು ಬೇ ಇದು ಕಸ್ಟಮರ್ ಕಡೆಯಿಂದ ಹೆಚ್ಚು ಬಡ್ಡಿ ತಗೊಳಕ್ಕೂ ಅವ್ರು ಫ್ರೀ ಐತಿ. ಅದು ಆ ದೃಷ್ಟಿಯಿಂದ ಈಗ ನಮ್ಮ ಡಿಪಾಸಿಟ್ ಹೆಚ್ಚಾಗೋದಂದ್ರೆ ಒಂದು ಕಾಂಪಿಟೇಷನ್ ಭಾಳ ಇದ್ದಾಗೂ ಸದ್ಯಕ್ಕೆ ಇದೇ ಒಂದು ಇದೇ ಒಂದು ಅವಧಿ ಒಳಗೆ ಈಗ ನೂರು ಕೋಟಿ ರೂಪಾಯಿ ನಮ್ಮ ಡಿಪಾಸಿಟ್ ಹೆಚ್ಚಾಗಿದೆ. ಅಂದ್ರೆ ಈ ಬ್ಯಾಂಕ ಏನ ನಮ್ಮ ಸಂಸ್ಥಾಪಕರಾದ ಅಪ್ಪಾರಾವ್ ಶಿಂದೆಯವ್ರು ಹಿಡ್ಕೊಂಡು ಇಲ್ಲಿವರೆಗೆ ಭಾಳ ಒಂದು ತನ್ನದೇ ಆದ ಗಣ ಐತಿ. ಯಾವಾಗಲೂ ಜಮಖಂಡಿ ಒಳಗೆ ಪ್ರತಿಷ್ಠಿತ ಬ್ಯಾಂಕ್ ಅಂದ್ರೆ ಈಗ ಅವತ್ತ ರಾಜ್ಯದಾಗ ಹತ್ತ ನಮ್ಮ ಕೋಆಪರೇಟಿವ್ ಫೆಡರೇಷನ್ದಾಗ, ಅರ್ಬನ್ ಬ್ಯಾಂಕಿನ ಫೆಡರೇಷನ್ದಾಗ ರಾಜ್ಯದಾಗನ ಬೆಳ್ಳೆನಿಸುವಂಥ ಹತ್ತು ಬ್ಯಾಂಕ್ನಾಗ ನಮ್ಮ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಐತೆ ಐತೆ ಅಂತ ನಮ್ಗೆ ಭಾಳ ಹೆಮ್ಮೆ ಐತಿ. ಅದಕ್ಕೆ ಈ ವಿಷಯ ಕುರಿತು ಡಿಟೇಲ್ ಆಗಿ ನಮ್ಮ ಯುವ ಅಧ್ಯಕ್ಷರಾದ ರಾಹುಲ್ ಕುಲಕರ್ಣಿ ಮುಂದೆ ಈ ಪತ್ರಿಕಾಗೋಷ್ಠಿ ಮುಂದುವರ್ಸಬೇಕಂತ ಅವ್ರನ್ನ ಕೇಳ್ಕೊಂಡು ನಾನು ಎರಡು ಮಾತು ವಿರಾಮ.
ಬಾಗಲಕೋಟೆಯಲ್ಲಿ ನಡಿಬೇಕಾಗಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಅನಿವಾರ್ಯ ಕಾರಣಗಳಿಂದ ಇವತ್ತು ಜಮಖಂಡಿಯಲ್ಲಿ ನಡೀತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕ ಬಂಧುಗಳೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳೇ, ವಿಶೇಷವಾಗಿ ಅರ್ಬನ್ ಬ್ಯಾಂಕ್ ಸಾಧನೆಗಳು ತಮ್ಮೆಲ್ರಿಗೂ ಕೂಡ ಇವತ್ತಿನ ದಿವಸ ನೋಡಲಿಕ್ಕೆ ಕಣ್ಣೆದುರಿಗೆ ಸಿಗ್ತಾ ಇದ್ದಾವೆ. ನಾವು ಹದಿನಾಲ್ಕನೇ ಬ್ರಾಂಚನ್ನು ಬಾಗಲಕೋಟೆ ನಗರದಲ್ಲಿ ಇಪ್ಪತ್ತೇಳನೇ ತಾರೀಕು ಉದ್ಘಾಟನೆ ಮಾಡಬೇಕು ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಮತ್ತು ಈಗಾಗಲೇ ಅದರ ಉದ್ಘಾಟಕರಾಗಿ ಅಜಯ್ ಕುಮಾರ್ ಸರ್ನಾಯ್ಕ್ ಸಾಹೇಬರು ಆಗಮಿಸ್ತಾ ಇದ್ದಾರೆ ಮತ್ತು ಅತಿಥಿಗಳಾಗಿ ಗದ್ದಿಗೌಡ ಸಾಹೇಬರು, ಮೇಟಿ ಸಾಹೇಬರು, ಪಿ ಎಚ್ ಪೂಜಾರ್ ಸಾಹೇಬರು, ಎಸ್ ಆರ್ ಪಾಟೀಲ್ರು, ವೀರಣ್ಣ ಚರಂತಿಮಠ ಅವರು, ಎಸ್ ಜಿ ನಂಜಯ್ಯಮಠ ಅವರು, ಪ್ರಕಾಶ್ ತಪ್ಶೆಟ್ಟಿ ಅವರು, ಬಸವಪ್ರಭು ಸರ್ನಾಡ್ಗೌಡರು, ಶ್ರೀಮತಿ ಸವಿತಾ ಅಣ್ಣಪ್ಪ ಲೆಂಕಣ್ಣವರವರು, ಕುಮಾರ್ ಎಳಿಗತ್ತಿಯವರು, ಎಚ್ ವೈ ಗದ್ದನಕೇರಿ, ದಾನಯ್ಯ ಹಿರೇಮಠ್, ಹೀಗೆ ಅನೇಕ ಅತಿಥಿಗಳು ಕೂಡ ಆಗಮಿಸ್ತಾ ಇದ್ದಾರೆ.
ಈ ಒಂದು ಇದರಲ್ಲಿ ವಿಶೇಷ ಏನಂದರೆ, ನಮ್ಮ ಜಿಲ್ಲೆಯಲ್ಲಿ ಕೇಂದ್ರ ಸ್ಥಳದಲ್ಲಿ ನಮ್ಮ ಒಂದು ಬ್ರಾಂಚನ್ನು ನಾವು ತೆಗಿತಾ ಇದ್ದೀವಿ ಮತ್ತು ಅದರ ಉದ್ಘಾಟನೆ ಭಾಳಷ್ಟು ಅದ್ಧೂರಿಯಾಗಿ ನಡಿಬೇಕು ಮತ್ತು ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ನಾವು ವ್ಯವಹಾರವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಯಾವುದೇ ರೀತಿಯಾದಂಥದ್ದನ್ನು ಕೂಡ ಅಡ್ವರ್ಟೈಸ್ಮೆಂಟಿಗಾಗಲಿ ಮತ್ತೊಂದಕ್ಕಾಗಲಿ ಕಡಿಮೆ ಮಾಡದೆ ಎಲ್ಲದಕ್ಕೂ ಕೂಡ ಅದರದ್ದೇ ಆದಂಥ ಒತ್ತನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹೆಚ್ಚು ಕಡಿಮೆ ಎರಡು ಸಾವಿರ ಜನರನ್ನು ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈಗಾಗಲೇ ಎರಡು ಸಾವಿರ ಆಮಂತ್ರಣ ಪತ್ರಿಕೆಗಳನ್ನು ಕೂಡ ಪ್ರಿಂಟ್ ಮಾಡಿಸಿದ್ದೀವಿ. ಅದರ ಡಿಸ್ಟ್ರಿಬ್ಯೂಷನ್ ಕೂಡ ಈಗಾಗಲೇ ಪ್ರಾರಂಭವಾಗಿದೆ. ಮತ್ತು ವಿಶೇಷವಾಗಿ ಸಾಕಷ್ಟು ಕಳೆದ ಒಂದು ಆರೇಳು ತಿಂಗಳಲ್ಲಿ ಹೆಚ್ಚು ಕಡಿಮೆ ಒಂದು ಐದು ಬ್ರಾಂಚ್ಗಳ ಉದ್ಘಾಟನೆ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಇವತ್ತಿಗೆ ನಿಮ್ಮೆಲ್ಲರಲ್ಲೂ ಕೂಡ ಪ್ರಶ್ನೆ ಇರ್ಬೋದು, ಈ ಬ್ರಾಂಚ್ ಉದ್ಘಾಟನೆಯನ್ನು ಮಾಡ್ಕೋತ ಹೊಂಟಾರ, ಇದರಿಂದ ಯಾವ ರೀತಿಯಾದಂಥ ಲಾಭ ನಮ್ಮ ಅರ್ಬನ್ ಬ್ಯಾಂಕಿಗೆ ಆಗ್ತಾ ಇದೆ ಅಂತಕ್ಕಂಥದ್ರ ಕುರಿತಾಗಿ ಹೇಳ್ಬೇಕಂದ್ರೆ, ಹೆಚ್ಚು ಕಡಿಮೆ ಇವತ್ತಿಗೆ ನಮ್ಮ ಬ್ಯಾಂಕಿನಲ್ಲಿ ಆಕ್ಸೆಸ್ ಆಗಿ ನಲವತ್ತೆಂಟು ಕೋಟಿ ಈಗಾಗಲೇ ನಾವು ಜನರಿಗೆ ಲೋನ್ ಕೊಡಲಿಕ್ಕೆ ಆಕ್ಸೆಸ್ ಆಗಿ ನಲವತ್ತೆಂಟು ಕೋಟಿ ಅಮೌಂಟ್ ಉಳಿದಿದೆ. ಇದೇ ಒಂದು ವರ್ಷದ ಹಿಂದೆ ನಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿತ್ತಂದ್ರೆ, ಈ ಸೌಹಾರ್ದ ಬ್ಯಾಂಕ್ಗಳ ಕಾಂಪಿಟೇಷನ್ ಒಳಗೆ ಯಾರು ಕೂಡ ಅರ್ಬನ್ ಬ್ಯಾಂಕನ್ನು ದಾದ್ ಮಾಡ್ತಾ ಇದ್ದಿದ್ದಿಲ್ಲ. ಅವತ್ತು ನಾವು ವಿವಿಧ ಸ್ಕೀಮ್ಗಳನ್ನು ತೆಗೆದು ಮತ್ತೊಂದು ಮಾಡಿ ಮುಗ್ದೊಂದು ಮಾಡಿ ಹರಸಾಹಸ ಪಟ್ಟು ಡಿಪಾಸಿಟ್ ಕಲೆಕ್ಟ್ ಮಾಡುವಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ನಮ್ಗೆ ಯಾವ ಸಿಬ್ಬಂದಿ ಕೂಡ ಹೊರಗೆ ಹೋಗ್ಲಾರ್ದನೆ, ಯಾವ ಜನರ ಕಡೆನೂ ಹೋಗ್ಲಾರ್ದನೆ ಪ್ರತಿ ತಿಂಗಳು ಹೆಚ್ಚು ಕಡಿಮೆ ಹತ್ತು ಹದಿನೈದು ಕೋಟಿಯಷ್ಟು ಡಿಪಾಸಿಟ್ ತನ್ನಿಂದ ತಾನಾಗೆ ಬರ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರ ಸಹಕಾರ ಕೂಡ ಅದರಲ್ಲಿದೆ. ಯಾಕಂದ್ರೆ ತಾವು ಕೂಡ ಭಾಳಷ್ಟು ರೀತಿಯಿಂದ ಎಲ್ಲದರಿಂದ ಎಲ್ಲದರಿಂದನೂ ಕೂಡ ನಮ್ಮ ಬ್ಯಾಂಕಿಗೆ ಯಾವತ್ತೂ ಕೂಡ ಅಡ್ವರ್ಟೈಸ್ ಕೊಟ್ಟಿದ್ದೀರಿ, ಬ್ಯಾಂಕಿನ ಅನೇಕ ರೀತಿಯ ವಿಷಯಗಳನ್ನು ಜನರಿಗೆ ಬಿತ್ತರಿಸಿದ್ದೀರಿ. ಹೀಗಾಗಿ ತಮ್ಮ ಪಾತ್ರ ಕೂಡ ಭಾಳಷ್ಟಿದೆ ಅಂತಕ್ಕಂಥದ್ದನ್ನು ತಿಳಿಸ್ತೀನಿ. ಮತ್ತು ಈ ಒಂದು ಇಪ್ಪತ್ತೇಳನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಗಲಕೋಟೆ ಸುತ್ತಮುತ್ತಲಿನ ಭಾಗದ ಜನರು ಆಗಮಿಸಬೇಕಂತ ನಾವು ವಿನಂತಿ ಕೂಡ ಮಾಡ್ಕೋತೀವಿ ತಮ್ಮ ಮೂಲಕ. ಮತ್ತು ವಿಶೇಷವಾಗಿ ಈಗಾಗಲೇ ನಮ್ಮ ಜಿ ಎಸ್ ಕಾಕ ಅವ್ರು ಹೇಳಿದಂಗೆ ನ್ಯಾಷನಲೈಸ್ ಬ್ಯಾಂಕಿಗೆ ಯಾವುದೇ ರೀತಿಯಿಂದನೂ ಕೂಡ ನಾವು ಕಡಿಮೆ ಇಲ್ಲ. ಮತ್ತು ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ಇನ್ನು ಎರಡೇ ತಿಂಗಳಲ್ಲಿ ಪಡಿತೀವಿ. ನಾವು ಇಂಡಿವಿಜುವಲ್ ಆಗಿ ಸ್ವತಂತ್ರವಾಗಿ ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ಎರಡು ತಿಂಗಳಲ್ಲಿ ಪಡಿತೀವಿ.
ಇನ್ನು ಎರಡು ತಿಂಗಳೊಳಗೆ ಪಡಿತೀವಿ. ಇದು ಕೂಡ ನಿಮ್ಮ ಜಮಖಂಡಿ ಅರ್ಬನ್ ಬ್ಯಾಂಕಿನ ಮತ್ತೊಂದು ಸಾಧನೆ ಅಂತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಹೀಗಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಹೆಚ್ಚಿನ ಗಣ್ಯ ವ್ಯಾಪಾರಸ್ಥರು ಮತ್ತು ಬೇರೆ ಬೇರೆ ರೀತಿಯ ವ್ಯಾಪಾರಸ್ಥರು ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ರಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಎಲ್ಲ ಬಾಗಲಕೋಟೆಯ ಸುತ್ತಮುತ್ತಲಿನ ಭಾಗದ ಜನರಿಗೆ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.